Welcome back to Prasannadhanush YouTube channel, guys. India versus Ireland ನಡುವೆ ಏನು ನಡೀತಿದೆ ಮ್ಯಾಚು, ಸೊ ಆ್ಯಕ್ಚುಲಿ ಮಳೆಯಿಂದ ರದ್ದಾಗುವ ಚಾನ್ಸಸ್ ಜಾಸ್ತಿ ಇದೆ. Because ನಿನ್ನೆನೂ ಕೂಡ ಏನು ಇಂಗ್ಲೆಂಡ್ ವರ್ಸಸ್ ಸ್ಕಾಟ್ಲ್ಯಾಂಡ್ ಮ್ಯಾಚ್ ನಡೀತು, ಅದರಲ್ಲೂ ಕೂಡ ಮಳೆ ಬಂದು ಪಂದ್ಯ ರದ್ದಾಗಿದೆ. ಬಟ್ ಸ್ಕಾಟ್ಲ್ಯಾಂಡ್ ಅವ್ರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು ಗುರು. ಯಾವ ರೇಂಜಿಗೆ ಬ್ಯಾಟಿಂಗ್ ಆಡೋದು ಅಂತಂದರೆ, ಒಂದು ಕಡೆ ಶ್ರೀಲಂಕಾ ಟೀಮ್ ಆಗಿರ್ಬೋದು, ಇನ್ನೊಂದು ಕಡೆ ನಮೀಬಿಯಾ, ಎಲ್ಲ ಟೀಮ್ಗಳು ಒಂದು ಅನ್ರಿಯಲ್ ಕೊಲ್ಯಾಪ್ಸ್ನ ಕಾಣ್ಕೊಂಡು ಬರ್ತಾ ಇದ್ವು ಬ್ಯಾಟಿಂಗಲ್ಲಿ. ಬಟ್ ಸ್ಕಾಟ್ಲ್ಯಾಂಡ್ ಅವರು ನೋ ಲಾಸ್ ಇಲ್ದಂಗೆ ಪವರ್ ಪ್ಲೇಯಲ್ಲಿ 49 ರನ್ಸ್ನ ಕಲೆ ಹಾಕಿದ್ರು. ಆ್ಯಂಡ್ ಒಂದು 35 ರನ್ಸ್ಗೆ ಆ್ಯಕ್ಚುಲಿ ವಿಕೆಟ್ ಬೀಳ್ತಾ ಇತ್ತು ಮಾರ್ಕ್ ವುಡ್ ಮಾಡಿದಂಥ ಬೌಲಿಂಗಿಗೆ. ಬಟ್ ಅದು ಅನ್ಫಾರ್ಚುನೇಟ್ಲಿ ನೋ ಬಾಲು. ಬಟ್ ಎನಿವೇಸ್, 35 ರನ್ಸ್ವರೆಗೂ ಇಂಗ್ಲೆಂಡ್ ಬಲಿಷ್ಠವಾದ ಬೌಲಿಂಗ್ ತಂಡ ಇದೆ. ಒಂದು ಜಾಫರ್ ಆರ್ಚರ್ ರಿಟರ್ನ್ ಬಂದಿದ್ದಾರೆ, ಒಂದು ಮಾರ್ಕ್ ವುಡ್ ಇದ್ದಾರೆ, ಮೋಯಿನ್ ಅಲಿ ಇದ್ದಾರೆ ಆ್ಯಂಡ್ ಆದಿಲ್ ರಶೀದ್ ಅವರು ಇದ್ದಾರೆ. ಸೊ ಒಂಥರ ಟೋಟಲ್ ಪ್ಯಾಕ್ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು. ಇಂಗ್ಲೆಂಡ್ ಅವ್ರದ್ದು ಯೂನಿಟ್ ನೋಡ್ತಾ ಇದ್ದಾರೆ, ಒಂದೊಂದ್ಸಲ ಡೇಂಜರಸ್ ಸೈಡು. Will Jackson ಅವರು ಇದ್ದಾರೆ, ಜಾಸ್ ಬಟ್ಲರ್ ಇದ್ದಾರೆ, ಜಾನಿ ಬೇರ್ಸ್ಟೋ ಇದ್ದಾರೆ, ಲಿವಿಂಗ್ ಲಿಯಾಮ್ ಸ್ಟೋನ್ ಅವರು ಇದ್ದಾರೆ. ಸೊ ಹೆಚ್ಚು ಕಮ್ಮಿ ಒಂಥರ ಪವರ್ ಪ್ಯಾಕ್ ಟೀಮ್ ಅಂತಲೇ ಹೇಳ್ಬೋದು. ಒಂದು ಸೈಡಲ್ಲಿ ಫುಲ್ ಆಫ್ ಆಲ್ರೌಂಡರ್ಸು, ಒಂದೊಂದು ಕಡೆ ಹಾರ್ಡ್ ಹಿಟ್ಟರ್ಸು, ಇನ್ನೊಂದು ಕಡೆ ಫಾಸ್ಟ್ ಬೌಲಿಂಗ್ ಯೂನಿಟು, ಇನ್ನೊಂದು ಕಡೆ ಸ್ಪಿನ್ನರ್ ಯೂನಿಟು ಕೂಡ ಎಲ್ಲಾನು ಒಂಥರ ಕೂಡ್ಕೊಂಡು ಬಂದಿರುವಂಥ ಟೀಮು. ಅವ್ರ ಟೀಮ್ ಮೇಲೆ ಸ್ಕಾಟ್ಲ್ಯಾಂಡ್ ಅವರು ಯಾವ ರೀತಿ ಬ್ಯಾಟಿಂಗ್ ಆಡಿದ್ರು ಅಂತ ನನಗೊಂಥರ ನೋಡಿ ಖುಷಿ ಆಯಿತು. ಬಟ್ ಅನ್ಫಾರ್ಚುನೇಟ್ಲಿ ಮಳೆ ಬಂದಿರೋದ್ರಿಂದ 10 10 ಓವರ್ ಸೈಡ್ನ ಮ್ಯಾಚ್ನ ಮಾಡಿದ್ರು. ಬಟ್ 10 ಓವರ್ಸ್ ಆದಮೇಲೆ ಒಂದು 90 ರನ್ಸ್ನ ಸ್ಕೋರ್ ಮಾಡಿದ್ರೆ ಸ್ಕಾಟ್ಲ್ಯಾಂಡ್ ಅವರು. ಬಟ್ ಅನ್ಫಾರ್ಚುನೇಟು ಮತ್ತೆ ಮಳೆ ಬಂದಿರೋದ್ರಿಂದ ಪಂದ್ಯನ ರದ್ದು ಮಾಡಬೇಕಾಗುತ್ತೆ. ಸೊ ಈಕ್ವಲ್ 1 1 ಪಾಯಿಂಟ್ನ ಶೇರ್ ಮಾಡ್ತಾರೆ ನಿನ್ನೆ ಮ್ಯಾಚಲ್ಲಿ. ಆ್ಯಂಡ್ ಇನ್ನೊಂದು ಕಡೆ ನೇಪಾಲ್ ಹಾಗೂ ನೆದರ್ಲ್ಯಾಂಡ್ ಮೇಲೆ ಮ್ಯಾಚ್ ನಡೀತು. ಏನೋ ಗೊತ್ತಾ, ಅದು ಒಂಥರ ಫುಲ್ ಸ್ಟೇಡಿಯಮಲ್ಲಿ ಜನಗಳು ನೋಡಿ ನಂಗೆ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನೇಪಾಲ್ ಅವ್ರಿಗೆ ತುಂಬ ಸಪೋರ್ಟರ್ಸ್ಗಳು ಬರ್ತಾ ಇದ್ದಾರೆ, US ಅಲ್ಲಿ ಇದ್ದಾರೆ ಅಂತ ನನಗೆ ಇವಾಗ ಗೊತ್ತಾಗ್ತಾ ಇದೆ. ಸೊ ಒಂಥರ ಎಸ್ಟಾಬ್ಲಿಷ್ ಕ್ರಿಕೆಟರ್ ಥರನೇ ಕಾಣಿಸ್ತಾ ಇದ್ರು ನಿನ್ನೆ. ಬಟ್ ಬ್ಯಾಟಿಂಗಲ್ಲಿ ಒಂದು ಸ್ವಲ್ಪ ಶಾಟ್ ಸೆಲೆಕ್ಷನಲ್ಲಿ ಎಡುವುದರಿಂದ ಒಂದು 108ನ ಸ್ಕೋರ್ನ ಮಾಡ್ತಾರೆ. ಬಟ್ ಎಂಟರ್ಟೈನ್ ಮಾತ್ರ ಮಿಸ್ ಇಲ್ಲ. ನಿನ್ನೆ ಮ್ಯಾಚ್ ನಾನು ನೋಡ್ತಿದ್ದಲ್ಲ, ತುಂಬ ಖುಷಿ ಆಯಿತು. ನೆದರ್ಲ್ಯಾಂಡ್ ಕಡೆ ಬೌಲಿಂಗ್ ಚೆನ್ನಾಗಿ ಅಟ್ಯಾಕ್ ಮಾಡಿದ್ರು. ಬಟ್ ಈ ಕಡೆ ನೇಪಾಲ್ ಅವರು ಕೂಡ ಒಂದು ಬೌಲಿಂಗ್ನ ಚೆನ್ನಾಗಿ ಮಾಡ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ 18.4ನೇ ಓವರಲ್ಲಿ ಒಂದು ಸಿಕ್ಸು, ಒಂದು ಫೋರು, ಒಂದು ಸಿಕ್ಸು, 15 ರನ್ ಬೇಕಾಗಿರುತ್ತೆ. ಮ್ಯಾಚ್ನ ಕ್ಯಾಪ್ಟನ್ ಅವರು ಮುಗಿಸ್ಕೊಟ್ಬಿಡ್ತಾರೆ. ಸೊ ಅಲ್ಲಿಗೆ ನಿನ್ನೆ ಒಟ್ಟಿನಲ್ಲಿ ನೆದರ್ಲ್ಯಾಂಡ್ ಅವರು ನೀಟಾಗಿ ಒಂದು ವಿಕ್ಟರಿನ ತಗೊಂತಾರೆ. ಬಟ್ ಇವತ್ತಿನ ಮ್ಯಾಚು ಐರ್ಲ್ಯಾಂಡ್ ಮತ್ತು ಇಂಡಿಯಾ ಏನಿದೆ, ಇಂಡಿಯಾಗೆ ತುಂಬ ಈಸಿ ಇರಲ್ಲ ಗುರು. ಯಾಕೆಪ್ಪ ಅಂತಂದರೆ ಆ ಪಿಚ್ ಆ ಥರ ಮಾಡಿಬಿಟ್ಟಿದ್ದಾರೆ ಇವಾಗ. ಸೊ ಪಿಚ್ ಮುಂಚೆ ಎಲ್ಲ ನಾವು IPL ಅವ್ರು ನೋಡಿ ಕಲಿಬೇಕು. IPL ಅಲ್ಲಿ ಬರೀ ಬ್ಯಾಟಿಂಗು ಫ್ಲಾಟ್ ಪಿಚ್ಚಸ್ ಸಿಗ್ತಾರೆ. ಬಟ್ ICCಲಿ ಈ ಥರ ಒಂದು ರೂಲ್ಸ್ನ ಹೆಂಗೆ ಮಾಡಿದ್ದಾರೆ ಅಂತಂದರೆ ಬೌಲರ್ಸ್ ಫ್ರೆಂಡ್ಲಿ ಮಾಡಿಬಿಟ್ಟಿದ್ದಾರೆ. ಆ ರಿಯಲ್ ಅನ್ರಿಯಲ್ ಬೌನ್ಸ್ ಅಂತಲೇ ಹೇಳ್ಬೋದು. ಬಾಲ್ ಇಲ್ಲಿಗೆ ಬರ್ತಲ್ಲ, ಇಲ್ಲಿಗೆ ಬರ್ತದೆ, ಸಡನ್ ಆಗಿ ಅನ್ಪ್ರೆಡಿಕ್ಟಬಲ್ ಆಗ್ತಾ ಇದ್ದಾರೆ. Batsman, only the best batsman ಮಾತ್ರ ಆ ಥರ ಹೊಡೆಯೋಕ್ಕಾಗೋದು ಶಾಟ್ಸು. ಸೊ ನಮ್ಮ ಕಡೆ ಆ ಥರ ಕಂಡೀಷನ್ ಅರ್ಥಕೊಂಡು ಮಾಡುವಂಥ ಬ್ಯಾಟ್ಸ್ಮನ್ಸ್ಗಳು ತುಂಬ ಜನ ಇದ್ದಾರೆ. ಸೊ ಒಂದು ಕಡೆ ನಮ್ಮ ವಿರಾಟ್ ಕೊಹ್ಲಿ ಅವರ ನಂಬರ್ 1 ಹೆಸರು ಇದ್ದೇ ಇರ್ತಾರೆ. ಆ್ಯಂಡ್ ಇನ್ನೊಂದು ಕಡೆ ರೋಹಿತ್ ಶರ್ಮಾ ಅವರು ಇದ್ದಾರೆ. ಆ್ಯಂಡ್ ಇನ್ನೊಬ್ರು ಯಾರಪ್ಪ ಅಂದರೆ ಹಾರ್ದಿಕ್ ಪಾಂಡ್ಯ, ಲಾಸ್ಟ್ ಸ್ಟ್ಯಾಂಡಿಂಗ್ವರೆಗೂ ನಿಂತ್ಕೊಂಡು ಆಡುವಂತಹ ಪ್ಲೇಯರು. ಸೊ ನಮ್ಮ ಭರವಸೆ ಇವ್ರ ಮೇಲೆ ಜಾಸ್ತಿನೇ ಇರುತ್ತೆ. Because batting ಏನಾದರೂ ಇನ್ ಕೇಸ್ ಕೊಲ್ಯಾಪ್ಸ್ ಆಯಿತು ಅಂತಂದ್ರೂ ಒಂದು ಕಡೆ ಒಂದು ಎಂಡಲ್ಲಿ ಹಾರ್ದಿಕ್ ಪಾಂಡ್ಯ ಮೇಲೆ ಒಂದು ಸ್ವಲ್ಪ ಟ್ರಸ್ಟ್ ಇಡ್ಬೋದು. ಬಟ್ ಸಂಜು ಸ್ಯಾಮ್ಸನ್ ಅವ್ರು ಸ್ವಲ್ಪ ಆಚೆ ಬರಬೇಕಾಗುತ್ತೆ. ಮೊದಲನೇ ವಾರ್ಮ್ ಅಪ್ ಮ್ಯಾಚಲ್ಲಿ ಏನು ಆಡಿಲ್ವೋ, ಈ ಮ್ಯಾಚಲ್ಲಿ ಆಡ್ತಾರೆ ಅಂತ ಒಂದು ಸ್ವಲ್ಪ ಭರವಸೆನ ಇಟ್ಕೊಬೇಕಾಗುತ್ತೆ. ಬಟ್ ಎನಿವೇಸ್ ಗೈಸ್, ಐರ್ಲ್ಯಾಂಡ್ಗಂತೂ ಒಂಥರ ಬೌಲಿಂಗ್ ಚೆನ್ನಾಗಿದೆ, ಬ್ಯಾಟಿಂಗಲ್ಲೂ ಓಕೆ ಓಕೆ ಅನ್ನೋ ಥರ ಇದೆ. ಬಟ್ ಎನಿವೇಸ್ ಇಂಡಿಯಾದವರು ಅವ್ರನ್ನ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ಒಂದು ಸ್ವಲ್ಪ ಏಮಾರಿದ್ರು ಕೂಡ ಲಾಸ್ಟ್ವರೆಗೂ ಹೋಗಿ ಗೆಲ್ಲಬೇಕಾಗುತ್ತೆ. ಆ್ಯಂಡ್ ಈ ಸರಣಿಯಲ್ಲಿ ನಾವು ನೆಟ್ ರನ್ ರೇಟ್ನ ಚೆನ್ನಾಗಿ ತಲೆಯಲ್ಲಿ ಇಟ್ಕೊಂಡು ನೆಕ್ಸ್ಟ್ ಗೇಮ್ನ ನಾವು ಮೂವ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸೊ ಇನ್ ಕೇಸ್ ಏನಾದರೂ ನಾವು ನೆಟ್ ರನ್ ರೇಟ್ ಕಡೆ ಜಾಸ್ತಿ ಗಮನ ಹರಿಸ್ತಿಲ್ಲ ಅಂತಂದರೆ ಎಲ್ಲ ಮ್ಯಾಚಸ್ನು ವಿನ್ ಆಗಬೇಕಾಗುತ್ತೆ. ಬಟ್ ಅದು ಇಂಡಿಯಾ ಪಾಕಿಸ್ತಾನ ಮೇಲೆ ಒಂದು ಸ್ವಲ್ಪ ಟಫ್ ಫೈಟ್ ಇದೆ, ನಿಮ್ಗೆ ಗೊತ್ತಿದೆ, ಈ ಸಂಡೇ ಬರ್ತಾ ಇದೆ. ಬಟ್ ನಾವು ಅದನ್ನು ನೆಗ್ಲೆಕ್ಟ್ ಮಾಡೋದು ಬೇಡ. ಎನಿವೇಸ್ ನಾವು ಒಂದು ಕಡೆ ನೆಟ್ ರನ್ ರೇಟ್ ಕೂಡ ತಲೆ ಹಿಡ್ಕೊಳ್ಳೋಣ ಆ್ಯಂಡ್ ಇನ್ನೊಂದು ಕಡೆ ಮ್ಯಾಚ್ನ ಗೆಲ್ಲೋದಕ್ಕೂ ಕೂಡ ತಲೆಯಲ್ಲಿ ಹಿಡ್ಕೊಂಡು ಮೂವ್ ಮಾಡೋಣ ಅಂತ ಹೇಳ್ತಾ ಗೈಸ್ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ದಯವಿಟ್ಟು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ರೀತಿ ನನ್ನಲ್ಲಿ ಕ್ರಿಕೆಟ್ನ ಅಪ್ಡೇಟ್ಸ್ನ ನಿಮಗೆ ಕೊಡ್ತಾ ಇರ್ತೀನಿ. So until then.